ಮಳಿಗಳಿ ಬಂದಿತ್ತು ಮನಗಂಡ. ಹಾ ನಿಂದರ್ರಿ. ನಮಸ್ಕಾರ ರೀ ಅಪ್ಪ ಎಲ್ಲ ನನ್ನ ವಿಡಿಯೋ ನೋಡೋ ಅಣ್ಣ ತಮ್ಮಂದಿರಿಗೆ. ಇವತ್ತು ವಿಶೇಷವಾಗಿ ವಿಡಿಯೋ ಮಾಡಕತ್ತೀನಿ ನಾನು. ಇವತ್ತು ಸಂಡೇ, ಸಂಡೇ ಸ್ಪೆಷಲ್. ಇವತ್ತು ನಾವು ಮೀನ ಹಿಡಿಬೇಕಂತೇಳಿ ಇಲ್ಲಿ ಬಂದೆವು. ಮೀನ ಹಿಡಿತೇವೆ ಇವತ್ತು. ಫಸ್ಟ್ ಕ್ಲಾಸ್ ಮೀನ ಹಿಡೋದು ಇವತ್ತ. ಇಲ್ಲೇ ಪಾರ್ಟಿ ಮಾಡಿ ಹೋಗ್ತೇವೆ ಇವತ್ತ ಮೀನ. ಹಾ ಆಗ ಮೀನ ಹಿಡಿದು ಮಾಡಕ್ಕೆಲ್ಲ ತಂದ್ಬಿಟ್ಟೆವು, ಸಾಮಗ್ರಿಗಳೆಲ್ಲ ತಂದೇವು. ನೋಡ್ರಾಗ ಚೀಲ್ನಾಗ ಏ ತೋರ್ಸೋ ರಿಜು ರಿಜುವಾನ. ಆಗ ಎಲ್ಲ ಮಸಾಲಿ ಬೋಗಾಣಿ ಎಲ್ಲ ಆಗ ನೀರ ಎಲ್ಲ ತಂದ್ಬಿಟ್ಟೆವು ಇವತ್ತ. ತಂದು ಇಲ್ಲೇ ಅಡಿ ಇಡಿ ಮಾಡ್ಕೊಂಡು ಫಸ್ಟ್ ಕ್ಲಾಸ್ ಊಟ ಗೀಟ ಮಾಡಿ ಇನ್ನು ಹೋಗೋದು ಸಂಜೆಗೆ. ಆದ್ರ ನಾನು ವಿಡಿಯೋ ಐತವಾರಕ್ಕೆ ಒಂದ್ಸಲ ವಿಡಿಯೋ ಬಿಡ್ತೀನಿ ನೋಡ್ರಿ. ಹಾ ಆಯ್ತು, thanks ರೀ.
ಭೀಮು ಭಾಳ ತಡ ಆಯ್ತಪ್ಪ, ಬಡ ಬಡ ಇನ್ನೇನು ಒಂದ್ ಎರಡು ಬ್ಯಾಟಿ ಮಾಡ್ಕೊಂಡು ಮಸ್ತ್ ಅಡಿಗೆ ಮಾಡ್ಕೊಂಡು ತಿಂದ ಬಿಡೋಣ. ಏ ರಿಜ್ವಾನ ಗಲ್ಲೆಲ್ಲಿತ್ತು? ಏ ತಾರು ಮಾರ, ಏ ಪ್ರಜ್ವಲ ತಾರು ಕಡೀತಾ ದೌಡ.
ಹಿಡಿ ಮಾಮ. ಏ ತಡಿ ಮಾಮ, ಇಲ್ಲೇ ಐತಿ.
ಹಾ ಆಗ ಇದ್ಕೊಂಡ್ ಗಲ್ ಕಟ್ಟು.
ಹ್ಮ್.
ಹಾ ಬಾಯಿಲಿ ಆಗ ಈ ಗಲ್ ಐತಲ್ಲ, ಮನಗಂಡ ಗಲ್ ಐತಿದು ನೋಡಗ, ದಾರ ಎಷ್ಟು ದಿಪ್ಪ ದಾರ.
ಹ್ಮ್.
ಹತ್ತು ಕಿಲೋ ಮೀನ್ ಬಿದ್ರು ಗಲ್ ಹರಿದಿಲ್ಲ ಇದು. ಏನು ಆದ್ರೆ ಮೀನ್ ಸಿಕ್ಕರೆ ಜಗ್ಗ ಖುಷಿಯಾಗಿರ್ಬೇಕಾ. ಮನಗಂಡ ಗಲ್ ಐತಿ, ನಡ್ರಿ ಹೋಗೋಣ ಏನ?
ಹಾ.
ಹಾ ಹಿಟ್ಟ ಹುಳ ತಂದಿರಲ್ಲ ಮೀನಿಗೆ ಹಾಕಕ ಐತೆ, ನಡ್ರಿ ಹೋಗೋಣ, ನಡ್ರಿಪ್ಪ ಹೋಗೋಣ ಬರ್ರಿ ನಡ್ರಿ.
ಹಾ, ಆಯ್ತು. ಹಾ, ಆಯ್ತು. ನೋಡಿ.
ಹಾ ಸಾವಕಾಶ ಬರ್ರಿಪ್ಪ, ಆಗ ಬಿದ್ಗಿದ್ರ ಹುಷಾರ, ಕಲ್ಲ ಮನ್ನ ಬಾಳದಾವ, ಸಾವಕಾಶ ಬರ್ರಿ. ನೀರ್ ಅಂತೂ ಕೆರೆಯಾಗ ರಗಡು ತುಂಬ್ಯಾವ ಮಾರಾಯ, ನೋಡಗ ಎಷ್ಟ್ ನೀರ್ ತುಂಬ್ಯಾವ, ಕಂಡಪಟ್ಟಿ ನೀರ್ ಅವಪ್ಪ. ಹಾ ಇವತ್ತೊಂದು ಒಂದ್ ಹತ್ತು ಕಿಲೋ ನೀರ ಏನ್ ಇವತ್ತ ಏನ ಒಣಗಂಡ ಅವನವನ ಏನ ನೀ ಹಿಟ್ಟ ಪಟ್ಟ ಇಟ್ಕೊಂಡಿಲ್ಪ ಎಲ್ಲ.
ಹಾ. ಹಾ ಹಾ.
ಹಾ ನಡಿ, ಅಲ್ಲಿ ಅಲ್ಲಿ ಬಾಜು ಇಡ್ರಿ. ಆಗ ನಡಿಪ, ದೊಡ್ಡ ದೊಡ್ಡ ಬರ್ರಿ.
ಬರ್ರಿ.
ಒಟ್ಟು ಹೊತ್ತು ಮುಣಕ್ತಂದ್ರ ಮತ್ತ ಮೀನುಗಳು ಬೀಳುದಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ನಡಿ. ಹಾ ಆರಾಮ ಬಾರ ಬಿದ್ಗಿದ್ರಿ.
ಹ್ಮ್.
ಹಾ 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 ಹಿಟ್ಟ ಆಮೇಲೆ ಹೋಗ ಇಲ್ಲಿ ಇಡುಲಿ ಅಪ್ಪಿ. ಹಾ ಇಲ್ಲಿ ಇಲ್ಲಿ ಇಡುಲಿ. ಅದ
ಎಲ್ಲ ಮೀನು ಅದಾವು. ಹಾ ಹಿಟ್ಟ ಹಚ್ಚಿನ ತಮ್ಮ ಏನ ಆಗ ತಗೋ ಮನಗಂಡಾಗ ಇಲ್ಲಿ ಹಾಕು.
ಹಾ, ಹೋಗೋಣ.
ಆ ಏಡು ಒಂದ್ ಐತಿ ನೋಡಲ್ಲಿ, ದಮ್ ಒಂದ್ ಏಡ್ ಐತಿ. ಆ ಏಡಿ ಹಿಂದಗಡೆ ಹೋಗಿ ಗಲ್ ಹೋಗಿ. ಹಾ ಕೊಂಡ್ರಲ್ಲಿ ಗೊತ್ತ ಬಿಡ್ರಿ. ಒಂದ್ ಐದು ನಿಮಿಷ ನೋಡ್ರಪ್ಪ. ಹಾ ಮೀನ್ ಬೀಳ್ತಾ ಇಲ್ಲ. ಹಾ ಮೀನಂತೂ ಅದಾವ ತಮ್ಮ, ಮೀನಂತೂ ಭಾರಿ ಅದಾವ. ಯಾಕಂದ್ರೆ ಮೊನ್ನೆ ಹಿಡ್ಕೊಂಡು ಹೋಗ್ಯಾರ ಇಲ್ಲಿ, ನಾನು ನೋಡೀನಿ. ಅದಕ್ಕೆ ಇವತ್ತು ಆಯ್ತು ನಿಮ್ಮೆಲ್ಲ ಕರ್ಕೊಂಡ್ ಬಂದಿದ್ದೆ ಇವತ್ತ.
ನಾನು ಹಿಡ್ಕೊಂಡ್ ನೋಡಿ.
ಮೀನ್ ನೋಡಿಲ್ಲ?
ಹಾ, ನೋಡಿನ.
ಹಾ ನಮ್ಮ ರಿಜ್ವಾನ ನಮ್ಮ ರಿಜ್ವಾನ ಮೊನ್ನೆ ಸಲ ಬಂದಿದ್ದ, ಆ ಹುಡುಗರು ಕರ್ಕೊಂಡು.
ಇಷ್ಟು ದಪ್ಪ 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 ಅದಾವ ಇಲ್ಲಿ.
ಅಲ್ಲಿ ನನಗೆ ಹೇಳ್ದ ನಾವು ಬಂದು ದೊಡ್ಡ ದೊಡ್ಡ ಮೀನು ಅದಾವತ್ತ ನೋಡೋಣ ತಡಿ, ಸಿಕ್ಕರೆ ಶಿವಾನವ ಅದಲ್ಲ, ಸಿಗ್ಲಿಲ್ಲ ಅಂದ್ರೆ ಹೋಗುನು, ಅದಕ್ಕೇನೈತಿ ನೋಡೋಣ. ನಮ್ಮ ನಶೀಬ್ನಾಗಿದ್ರೆ ಬೀಳ್ತಾವ, ಇಲ್ಲಕಂದ್ರೆ ಇಲ್ಲ. ಏ ತಮ್ಮ, ಆ ಜಗಕ್ಕತೈತಿ ಮೀನು, ಸ್ವಲ್ಪ ಜಗಕ್ಕತೈತಿ, ಸ್ವಲ್ಪ ನೋಡು ನೋಡು. ಹಿಡ್ದೈತಿ ಹಿಡ್ದೈತಿ ಕಟ್ಟಿಗೆ ಹಿಡ್ದೈತಿ ನೋಡಲ್ಲ, ಹಿಡ್ದೈತಿಲ್ಲ, ಸಾವಕಾಸ ನೋಡು, ತೆಗಿ ನೋಡೋಣ ತೆಗಿ.
ಹಾ ಮಾಮ, ಹಿಡಿದೈತಿ.
ಜಗ್
ಹಾ ತಿಂದು ಹೋಗೈತಾಳೆ ಹಿಟ್ಟ ತೆಗಿ. ಹಿಟ್ಟು ತಿಂದು ಹೋಗೈತಿ, ಮತ್ತೊಂದ್ಸಲ ಹಚ್ಚುನು. ಹಿಟ್ಟು ತಿಂದು ಹೋಗೈತಿ. ಮಳಿ ಹುಳ ಹಚ್ಲೇನಿ ಈ ಸಲ? ಮಳಿ ಹುಳ ಮಳಿ ಹುಳ ಅದಾವ. ಹಾ ಮಳಿ ಹುಳ ಅಂತೂ ಹಚ್ಚಿದ್ನಿಪ್ಪ. ಏನ್ ಮಳಿ ಹುಳನ ಹಚ್ಚುನು. ಮಳಿ ಹುಳಕ್ಕೆ ಹಿಂಗೆ ಉಗುಳ್ಬೇಕು, ಮೀನ್ ದೌಡ್ ಬರ್ತಾವ. ಹೋಗಿ ನೋಡೋಣ ಈ ಸಲ. ಹಾ ಬಳ್ಳಿ ಹೊತ್ತಂತ್ರ ಏನು ನೋಡಾಗ ಹುಡುಗರು ಹೆಂಗೆ ಶಡಕ್ತಾವ ನೋಡಾಗ, ಫಸ್ಟ್ ಕ್ಲಾಸ್ ಆಗ ಹುಡುಗರು ನೋಡ ಹೆಂಗೆ ಶಡಕತ್ತಾರ. ಅಲ್ಲೊಬ್ರು ಮೀನು ಹೊಡಕ್ ಕೂತಾರಪ್ಪ, ಅಲ್ಲೋಡಲ್ಲಿ ಅಲ್ಲೊಬ್ರು ಕೂತಾರ ಮೀನು ಹಿಡಿಯಕ್ಕೆ ಅಲ್ಲೋಡಕ. ಏನು ಅವ್ರಿಗೆ ಸಿಕ್ಕವ್ ಯಾರಿಗ್ ಗೊತ್ತು.
ಹುಡುಗ.
ಹೋಗ್ಲಿ ಬಿಡು, ಚಿಕ್ಕಡ್ ಶಿವಾನಮ. ಏನು
ಏ ಮಾಮ, ನೀ ಇಲ್ಲಿ ಮೀನ ಹಿಡಿ, ನಾವ್ ಇಲ್ಲಿ ಆಟ ಆಡತಿರ್ತೇವ.
ಹ್ಞೂ ಆ ಮೀನು ಬಿತ್ತ ನಿಮ್ಗೆ ಓದಿರ್ತೀನಿ, ಎಲ್ಲ ಬಂದ್ಬಿಡ್ಬೇಕಾ?
ಹಾ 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 ಹಿಡಿ ಹಿಡಿ ಹಿಡ್ಕೊ ಹಿಡ್ಕೊ, ಇಲ್ಲೇ ಕುಂದ್ರ.
ಹಾಂ ನಾ ಇಲ್ಲೇ ಕೂತಿರ್ತೀನಿ ನೋಡು. ತಾಳಿ ತಾಳಿ. ಹಾಂ ನಿಮಗ ಇಲ್ಲಿ ನೋಡಲೇ, ಬರ್ರಿ ಇಲ್ಲಿ.
ಹಾ ಹೇಳು ಮಾಮ.
ಆಗ ಮೀನದ ಗಾಲ ಒಗಿಬೇಕಾಯ್ತಂದ್ರ ಏನ ಹಿಂಗಿರತ್ತಲ್ಲ ನೋಡ್ರಿ, ಇಲ್ಲಿ ತೋರಿಸ್ತೀನಿ. ಹಿಂಗ ಮಾಡಿ ಹಿಂಗ ಮಾಡಿ ಹಾ ಎಷ್ಟ್ ದೂರ ಹೋಕೈತಲ್ಲ ಅಟ್ ಮೀನ್ ದೊಡ್ಡ ಬೀಳ್ತಾವ.
ಹಾ ಹೇಳು.
ಆಗಪ್ಪ ಇಲ್ಲಿ ಆಡ್ತಿರ್ರಿ, ನಾ ಒದರ್ತೀನಿ ನಿಮ್ಗ.
ಹಾ ಹಾ ಹಾ.
ಏ ತಮ್ಮ ನೋಡಿಲಿ, ಆ ಕಡೆ ದೂರ ಹೋಗ್ ಹೋಗ್ಬೇಡ್ರಪ್ಪ. ಏನ ಯಾಕ ಹೊತ್ತು ಮಾಡಕ್ತು, ಬರೋಬ್ಬರ ಮನಿ ಹೋಗುನು. ಹುಳ ಹಿಟ್ಟ ಎಲ್ಲ ಖಾಲಿ ಆಯ್ತು ನೋಡಿಲ್ಲ, ಎಲ್ಲ ಖಾಲಿ ಆಯ್ತು. ಏನ ಇದೊಂದ್ ಲಾಸ್ಟ್ ನೋಡೋಣ, ಅದೇನು ಮೀನ್ ಬಿತ್ತ ಒದರ್ತೀನಿ. ಇಲ್ಲಿ ಆಡ್ರಪ್ಪ, ಆ ಕಡೆ ದೂರ ಹೋಗ್ ಹೋಗ್ಬೇಡ್ರಿ. ಮೊದ್ಲೇ ಹೊತ್ತು ಒಣಗೈತಿ, ದೌಡ್ ಹೋಗ್ಬಿಡೋಣ. ಸಿಕ್ಕರೆ ಸಿಕ್ತು, ಸಿಗ್ಲಿಕ್ಕೆ ಇಲ್ಲ, ನೋಡ್ಕೊಂಡು ಹೋಗ್ಬಿಡೋಣ. ಲಾಸ್ಟ್ ಒಂದೇ ಒಂದ್ ಐತಿ ಅದು, ಹೋಗ್ಬಿಡೋಣ. ಆ ಹಿಟ್ಟು ಕಲಾಸ ಆಯ್ತ, ಮುಗ್ದ ಹೋಯ್ತು. ಆ ಏನು ಮರ ಹಗ್ಗದ್ದು ಟೈಟ್ ಬರಕತೈತಿ ಅವ. ಏ ಐತು ನೋಡಿ ಅವ ಮೀನ. ಏ ಅಪ್ಪೋ ಅವ ದೊಡ್ಡ ಮೀನ. ಏ ಬರ್ರಿ, ಏ ಮೀನ್ ಮೀನ್ ಬರ್ರಿ, ಏ ಬರ್ ಬರ್ ದೊಡ್ಡ ಬರ್ರಿ. ಏ ಪಿತ್ಯ ಹೊಂಟದ್ ಬರ್ರಿ, ದೊಡ್ಡ ಬಾ. ಇಲ್ಲ ಬ್ಯಾಗ್ ಬಂದಾಗ ಇಲ್ಲಿ ಬರ್ತಲ್ಲ. ಏ ಅಪ್ಪ, ಏ ಬರ್ರಿ, ಏ ಪಿತ್ಯ, ಏ ಪಜ್ಜ ಬರ್ರಿ, ಮೀನ್ ದೊಡ್ಡ ಮೀನ್ ಮೀನ್ ಬರ್ರಿ, ಏ ಗೋಜ್ ಬರತ್ತ ಬರ್ರಿ. ಏ ಪಜ್ಜ, ಏ ಬರ್ರಿ, ದೊಡ್ಡ ಮೀನ್ ಬಿದ್ದೈತಿ. ಇಲ್ಲ ಲಗ, ಅಯ್ಯಪ್ಪ ಮನಗಂಡ್ ಮೀನ್ ಬೀಳ್ತಲ್ಲ ನೋಡಿ ಅವ. ಇಲ್ಲ ಬರ್ರಿ, ಇಲ್ಲ ಇಲ್ಲ ಲಗ, ಹಾಯ್ ಅಗ ಇಲ್ಲ ಲಗ, ಇಲ್ಲ ಎಂತ ದೊಡ್ಡ ಮೀನ್ ಐತಿ. ಏ ಅಗ ಇಲ್ಲ ಇಲ್ಲ, ಏ ದೊಡ್ಡ ಬರ್ರಿ, ಏ ಬರ್ರಿ ಅಲ್ಲೇ. ಏ ಜಿಗಿರ್ ಜಿಗಿರಿ ಪಟ್ನೆ ಜಿಗಿರಿ, ಏ ಜಿಗಿರ್ ಜಿಗಿರಿ ಪಟ್ನೆ. ಏ ಇಡ ಇಡ ಇಡ, ಏ ಎತ್ತ ಎತ್ತ ಎತ್ತ, ಏ ಬಂದು ಅಲ್ಲೇ ಎತ್ತ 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 ಪಟ್ನ, ಏ ಎತ್ತ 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 ಎತ್ತ, ಏ ತಾತ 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 ತಾರು, ಏ ಬರ್ರಿ ಅಲ್ಲೇ. ಏ ಯಪ್ಪೋ ಮಗ ಹರಿತಲ್ಲೇ ಕೈಯಾಗ. ಛೇ, ಏ ಇದು ತಗೋರಿ, ಆ ಇದು ತಗೋರಿ. ಚಿತ್ರ
ಸದ್ಯ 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 ಸದ್ಯ.
ಈ ಮೀನ್ ಮನ್ಗಂಡ್ ಸಿಕ್ತಪ್ಪ. ನೋಡು ರಗತ ಕೈಯಾಗ ನೋಡ್ರಿ, ನೋಡು ಮುಳ್ಳದ ಮುಳ್ಳದ ನೋಡ್ ಮೀನಿನ ಮುಳ್ಳು ಬಾಳ ಡೇಂಜರ್ ಇರ್ತೈತಿ ನೋಡ್ಲಗ.
ನೋಡಿಲ್ಲಿ ಎಂತ ಮೀನ ಏನ ನೋಡಗ, ನೋಡಲ್ಲಿ ರಗತ್ ಹೆಂಗ ನಂದು ಆಗ. ಇಲ್ಲಿ ಹಿಡಿಬೇಕಾದ್ರೆ ಮೀನ ಹಿಡಿಬೇಕಾದ್ರೆ ಹಿಂಗ್ ಹಿಡಿಬೇಕು. ನಾ ಇಲ್ಲಿ ಹಿಡಿದ್ನಲ್ಲ, ನೋಡಿ ಇಲ್ಲಿ ಮುಳ್ಳ ಏನ ಯಪ್ಪ ಖತರ್ನಾಕ್ ಐತೆ ಬಾ. ಏ ತಡಿ ತಡಿ, ಗಲ್ ತೆಗಿಬೇಕಲ್ಲ ಲೋಪ, ಇಲ್ಲಿ ಗಲ್ಲ ಗಲ್ಲ ಐತಲ್ಲ.
ಏ ಅಡಿಲೇ ರಿಜ್ವಾನ.
ಆ ತಾಜಾ ಮೀನ ಅಗ. ತಡಿ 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 ತಡಿ. ಹಾ ಗಲ್ಲ ಇಲ್ಲಿ ನೋಡಿಲ್ಲಗ. ಹಾ ಇನ್ನು ತೊಳಿತಪ್ಪ ಇದು ತೊಳಿ ಬಿಡಬೇಡ, ಹೊಕ್ಕೈತಿ ಮತ್ತ.
ಹಾ
ಏನು ನಾವು ಅದ್ರದ್ದು ಕೆಟ್ಟ ಮುಳ್ಳು ಹರಿದು ಬಿಡ್ತಿ ನೋಡಿಲ್ಲ ಕೈಗೆ. ಏನು ಹೊಡ್ತಾ ಹೊಡೆದು ಬಿಡ್ತದು ಮೊದಲೇ. ಅವನು ಡೇಂಜರ್ ಅವನು. ಯಾವ ಮೀನು ಯಾವ ಮೀನದು?
ಕಟ್ಲ.
ಕಟ್ಲಾ, ಪ್ಯೂರ್ ಕಟ್ಲಾ, ದೊಡ್ಡ ಮುಳ್ಳು ಇರ್ತೈತಿ. ಇಲ್ಲಿ ನೋಡ್ರಿ, ಮೀನ ಹಿಡಿಯೋರು ಭಾಳ ಹುಷಾರಾಗಿ ಹಿಡಿಬೇಕು. ಇಲ್ಲಿ ನೋಡ್ರಿ, ತಡಿಯೋ. ಹಾ ಹಾ ಕಟ್ಲಾಕ ಒಂದ್ ದೊಡ್ಡ ಮುಳ್ಳು ಇರ್ತೈತ್ರಿ ಇಲ್ಲಿ ನೆತ್ಯಾಗ. ಬಂದು ಹೊಡ್ತಾ ಹೊಡಿತು. ಇಲ್ಲಿ ನೋಡ್ರಿ, ನನ್ನ ರಗತ್ ನೋಡ್ರಿ, ಕೈ ಇಲ್ಲಿಂದ ಇಲ್ಲಿ ಬಿಟ್ಟು ಹರಿದೈತಿ. ಹಿಡಿಯಕ್ ಹೋದೆ ಹರಿದು ಬಿಡ್ತು. ಭಾಳ ಹುಷಾರದಿಂದ ಮೀನ ಹಿಡೀರಿ. ನಮಗ್ ದೊಡ್ಡ ಬ್ಯಾಟ್ ಸಿಕ್ತು. ಎರಡು ಕಿಲೋ ಮೀನು ಐತಿ, ತೊಗೊಂಬರ್ರಿ. ಎರಡು ಕಿಲೋ ಮೀನು ಐತಿ, ಇನ್ನೊಂದ್ಸಲ ತೊಗೊಂಬರ್ರಿ, ತೋರಿಸ್ತೀನಿ. ಏ ಬಿಡಬೇಡ, ತೊಗೊಂಬಲ್ಲಿ. ಹಾ ಬಿಡಬೇಡ್ರಿ, ತೊಗೊಂಬಲ್ಲಿ.
ಹಾ ಮೀನಿಗೆ ಬಂದಿದ್ದ ಪ್ರತಿ ಫಲ ರೀ ಕೈ ಹರ್ಕೊಂಡೆ ಇವತ್ತ. ಇಲ್ಲಿ ನೋಡ್ರಗ ಬರೋಬ್ಬರ ಒಂದ್ ಇಂಚ್ ಹರಿದೈತಿ. ಬಾಳ ಡೇಂಜರ್ ಕಟ್ಲಾ ಸಿಕ್ಕೈತಿ ಇವತ್ತ. ಇವತ್ತ ಏನೈತಲ್ಲ ಸಂಡೇ ಸ್ಪೆಷಲ್ ಭಾರಿ ಆಕತ್ರಿ. ಏ ಒದ್ದಾಡಕೈತಿ ತಲೆ ಕಲ್ ತಗೊಂಡ್ ಹೊಡಿಯೋದಕ್ಕ, ತಲೆಗೆ ಹಾಕೊಂಡ್ ತಲೆಗೆ ಹಾಕ ಹಾಕ್ ತಲೆಗೆ ಹಾಕ ಹಾಕ್ ಇಲ್ಲಿಗ.
ಹಾಕ.
ಹಾ ಸಾಕ್ ಬಿಡು, ಸಾಕ್ ಸಾಕ್. ಬಾಳ ಜಜ್ಜನ್ ತಲೆ ಎಲ್ಲ ಬುಕ್ಣಿ ಮಾಡಿಟ್ರಿ. ತೊಗೊಂಬ ದೌಡ.
ಮಾಮ ಸಾತದ.
ಹಾ ಹೋಯ್ತಿಲ್ ಜೀವ.
ಹಾ.
ಹಾ ತೊಗೊಂಬ, ಇಲ್ಲಿಕಂದ್ರ ಹಿಂಗ್ ಹರಿದೈತ ನಿಮ್ಗೂ ಹರಿತೈತಲ್ಲ. ತೊಗೊಂಬ ಪಟ್ನೆ ತೊಗೊಂಬ. ಹಾ ಏನ್ ಏನ್ ಹಿಡ್ದೇವ ಇವತ್ತ ಆಗ. ಇಲ್ಲ ನೋಡ್ರಿ ನನ್ನ ಅಣ್ತಂದ್ರ ಎರಡು ಕಿಲೋ ಮೀನ್ ಸಿಕ್ಕತ್ತಿ ನೋಡ್ರಗ. ಎರಡು ಕಿಲೋ ಐತ್ರಿ ಬರೋಬ್ಬರಿ ಎಣಿಸಿ. ಇಲ್ಲಿ ನೋಡ್ರಿ ಎಡ್ದಪ್ಪ ಐತಿ. ಇವು ಮುಳ್ರು ಆಗ ಇಲ್ಲ ನೋಡ್ರಿ ಎಲ್ಲಾ ಮುಳ್ಳುಗಳು. ಈ ಒಂದು ಮುಳ್ಳು ನನಗ ಹರಿದೈತ್ರಿ. ಇಲ್ಲಿ ನೋಡ್ರಿ ಕೈಯ. ಇದು ಬಾಳ ಡೇಂಜರ್, ಇದು ಕಟ್ಲಾ ಬಾಳ ಡೇಂಜರ್. ಇದ್ರಾಗ ಏನಿಲ್ಲ ಅಂದ್ರು ಹತ್ತು ಕಿಲೋ ಮೀನ್ ಅದಾವು. ಹತ್ತು ಕಿಲೋಕ್ ಒಂದೊಂದ್ ಕಿಲೋ ಮೀನ್ ಅದಾವು. ಆದ್ರೆ ಒಂದೊಂದ್ ಹತ್ತತ್ತು ಕಿಲೋ ಮೀನ್ ಅದಾವು. ಇದು ಒಂದ್ ಎರಡ್ ಕಿಲೋ ಸಿಕ್ಕೈತಿ. ಅಪ್ಪಿ ಏನ್ ಮಾಡೋದು ಇದಕ್ಕ?
ಏ ಮಾಮ ಮಸ್ತ್ ಫ್ರೈ ಮಾಡೋ, ಚಂದಿ ಮಾಡ.
ಚಂದಾಗಿ ಫ್ರೈ ಮಾಡಿ ಪದ್ಧತಿ ಸರಿ ಕುದ್ಲ.
ಹಾ
ನೀ ಏನ್ ಮಾಡ್ಲಿ? ಉಪ್ಪ ಖಾರ ಹುಳಿ ನೀಪ.
ಹಾ ಹಾ.
ಇವತ್ತು ಸಂಡೇ ಐತಿ, ನಾಳೆ ಮಂಡೇ, ನಾಳೆ ತಿನ್ನಮ್ಮ.
ಇವತ್ತು ಸಂಡೇ, ಇವತ್ತು ಒಂದ್ ದಿವಸ ತಿಂದು ಮಂಡೇ ನಾಳೆ ನಾಳೆ ತಿನ್ನವತ್ರಿ. ಬಾರಿ ಬರ್ರಿ ಹೋಗೋಣ.
ನೋಡಿ
ಹೊಡ್ರಿ ಕೈ ಹೊಡ್ರಿ.
ನೋಡಿ.
ನಾಡ್ರಿ ಮೇನ್ ದೊಡ್ಡ ಸಿಕ್ಕೈತಿ, ನಡ್ರಿ ಹೋಗೋಣ. ಬಾಯ್. ಮತ್ತೊಂದು ವಿಡಿಯೋಗೆ ಬರ್ತೇವೆ ಮುಂದಿನ ಆಯ್ತವಾರ. ಮತ್ತೆ ಬರ್ತೇವೆ ಇಲ್ಲಿ. ಮತ್ತೆ ನಿಮ್ಗೊಂದು ವಿಡಿಯೋ ಹಾಕ್ತೇವೆ, ನೋಡ್ಕೋತೀರಿ ಸಾಕು. ಬರ್ರಿ ಹೋಗೋಣ.
ಏ ಬಾಂಡ್ಲಿ ಮಾಮ, ನಾವ್ ಈಶಾಡ್ತಿ ಹೋಗ್ ಕುಂದ್ರೋಗ.
ಏ ಮಾರಾಯ, ಪದ್ದ ಸರಿ ಇಶಾಡ್ರಿ. ಏನ್ ನಾಲ್ ಕೂತಿರ್ತೀನಿ, ಮನಗಂಡ್ ಇಶಾಡ್ರಿ. ಮನಗಂಡ ಮೀನ್ ಸಿಕ್ಕೈತಿ ಇವತ್ತ, fry ಮಾಡೋದೇ ಇವತ್ತ.
有人，
ಆದ್ರ ದೌಡ್ ಬರ್ರಿಪ್ಪ. ಹಾ, ಒಂದ್ ತಾಸ.
ಒಂದ್ ತಾಸು ಬಿಟ್ಟು ಬರ್ತೇವ.
ಏ ದೌಡ್ ಬರ್ರಿಪ್ಪ, ನಾ ಅಲ್ಲಿ ಕೂತಿರ್ತೀನಿ.
ಹಾ ಹಾ.
ಹಾ.
ಏ ನಡ್ರಿಲ್ಲಪ್ಪ, ಸಾಕು ನಡ್ರಿ ಹೋಗೋಣ. ಏ ತರ್ತಾರ್ರಿ ಎನ್ಸು ನಾವು ಅದು ಇಲ್ಲ. ಒಂದ್ ಎರಡ್ ಮೂರ್. ಏ ಮೂರೇ ಮಂದಿ ಅದೇವಲ್ಲ ಇಲ್ಲಪ್ಪ.
ಹೌದು, ಅಲ್ಲೇನೋ ನಾಲ್ಕು ಮಂದಿ ಬಂದಿದೇವಲ್ಲ.
ಓ ಏ ಒಳ ಮುಳುಗಿರ್ಬೇಕು ಬೈ, ನಡ್ರಿ ನೋಡ್ಕೊಂಬ್ರಿ ನಡ್ರಿ.
有人，
ಯಾರು ಇಲ್ಲ, ಯಾರು ಇಲ್ಲ.
ಯಾರು ಇಲ್ಲೇ.
ಮೂರೇ ಮಂದಿ ಇದೇವಿ. ಏ ಮೂರೇ ಮಂದಿ ಅದೇವ.
ಯಪ್ಪ,
ಹೊರಗ್ ಬರ್ಲ. ಏ ಸಿಕ್ಕಿಲ್ಲ, ಸಿಕ್ಕ ಇಲ್ಲ.
有人，ಅಯ್ಯಪ್ಪ, ನಾವ್ ನಾಲ್ಕು ಮಂದಿ ಬಂದಿದ್ದೇವೆ. ಒಂದ್ ಎರಡ್ ಮೂರ್, ಮೂರೇ ಮಂದಿ. ಏನೋ ಪಜ್ಜ ಮುನ್ಗ್ಯಾನ.
ಆ ನಡಿ ನಡಿ ನೋಡ್ಕೊಂಬ್ರಿ ನಡ್ರಿ ಇನ್ನೊಂದ್ಸತ.
ಅಯ್ಯಪ್ಪ, ನೋಡ್ರಿ ಬರ್ರಿ.
ಅವ್ರ ಮನ್ಯಾಗ ಹುಡುಗಿ ಬಿಡ್ತಾರ ನಮಗ. ನೋಡ್ರಿ ನೋಡ್ರಿ, ಸಿಕ್ಕಿಲ್ಲ. ಏನ್ ಮಾಡುದು? ಮನ್ಯಾಗ ಹೊಡಿತಾರ. ಯಪ್ಪ ಏನ್ ಮಾಡುದು? ಸಿಕ್ಕಿಲ್ಲ, ಅವ್ರ ಮನ್ಯಾಗ ಹೊಡಿತಾರ ನಮಗ. ಏನ್ ಮಾಡುದು ಈಗ?
ನಾಲ್ಕು ಮಂದಿ ಬಂದಿದ್ದೇವೆ, ಒಬ್ಬ ಒಂದ್ ಎರಡ್ ಮೂರ್, ಒಬ್ಬ ಜಿಗಿದ ಮುಂದಿನ ಅವ್ರ ಮನ್ಯಾಗ ಹೊಡಿತಾರನ್ರಿ ನಮಗ.
ಓ ಹೊಡಿತಾರ ಈಗ, ಏನ್ ಮಾಡುದು?
ತಮ್ಮ, ಏ ಹೊತ್ತು ಮನಿಗ್ ಹೇಳ್ರು, ಎಟ್ರ ಇಶಾಡ್ತೀರಿ ಹೇಳ್ರಲ್ಲ. ಅವ ಮನಿಗ್ ಹೋಗ್ಬೇಕು, ಇನ್ನ ಮನಗಂಡ ಮೀನಾ ಹಿಡಿದೆವು, ಪಾರ್ಟಿ ಗಿಲ್ಟಿ ಮಾಡೋದ ಬೇಡ. ಹಂಗ ಈಶಾಡ್ಕೋತ ಹಂಗೆ ಕೂತ್ರೆ ಹೆಂಗ ಮಾರ? ಹೇಳ್ರಪ್ಪ, ಸಾಕಾಗೈತಿ, ದೌಡ್ ಬರ್ರಿ ಓ ಮಾರಾಯ. ಈಶಾಡ್ದಂದ್ರ ಏನ್ ಐತೆ ನಿಲ್ಲ ನಿಮಗ?
ಏ ಬನ್ನಿ ಮಾಮ, ನಾವ್ ನಾಲ್ಕ್ ಮಂದಿ ಇದ್ದೇವ್, ಮೂರೇ ಮಂದಿ ಇದೇವ. ಒಬ್ಬ ಒಳ ಮುಳುಗ್ಯಾನ, ಏನ್ ಮಾಡುದು?
ಆ ಇವ್ರು ಹೋಗಿದ್ದು ನಾಲ್ಕು ಮಂದಿ, ಇವ ಲೆಕ್ಕ ಮಾಡಿ ಮೂರ ಮಂದಿ ಅನ್ನಕತ್ತಲ್ಲ.
有人，
ಇದೇ ಓ ಮಾರ, ನನ್ನ ಮಳ ಮಾಡಕತ್ತಾರ ನೀವ್ರು. ಇವ್ರು ಬರೋಬ್ಬರ ಮಾಡ್ತೀನಿ. ನಾ ಯಾರು? Bijapur bandli mama ಅದೀನಿ. ತಡಿ, ಏ ಬರ್ಲೆ, ಮ್ಯಾಗ ಬರ್ರಿ, ಬರ್ರಿ ಮ್ಯಾಗ ಬರ್ರಿ. ಆ
ನೋಡ್ರಲ್ಲಪ್ಪ, ರಂಡಿ ಮಾ ಸತ್ತ, ನಮ್ಮ ಮನ್ಯಾಗ ಮೆಟ್ಲು ಹೊಡಿತಾರ ನೋಡ್ರಿ.
ಹೌದ್ಲಪ್ಪ, ನಾವ್ ನಾಲ್ಕು ಮಂದಿ ಬಂದಿದ್ದೇವೆ, ಅವ ಒಬ್ಬ ಮೂರೇ ಮಂದಿ ಇದೇನೋ, ಒಬ್ಬ ಹೋಗ್ಯಾನ.
ಹಾ ನೋಡ್ರಿ ಬಾಂಡ್ಲಿ ಮಾಮ, ನಾವ್ ನಾಲ್ಕು ಮಂದಿ ಹೋಗಿ ಸಿಕ್ಕಿದ್ಯಪ್ಪ, ಒಬ್ಬ ಸತ್ತು ಬಿಟ್ಟ ಅಲ್ಲಿ.
ಒಬ್ಬ ಸತ್ತ ಒಬ್ಬ ಸತ್ತ ಅಂದ್ ಎಷ್ಟ್ ಮಂದಿ ಉಳಿದ್ರಿ ಈಗ?
ಹಾ ಮೂರ್ ಮಂದಿ.
ಎಣಸ್ ನೋಡು,
ಒಂದ್ ಎರಡ್ ಮೂರು.
ಒಂದ್ ಎರಡು ಮೂರು. ಒಬ್ಬ ಸತ್ತ.
ಹಾ
ಹಲೋ ಅವನ ಅಪ್ಪ ಸತ್ತಿದ್ ಕರೆ ಐತಿ, ನೀ ಎಣಸ್ಪ ನೋಡು.
ಹಾ, ಒಂದ್ ಎರಡು ಮೂರು.
ಹಲೋ ಅವನ ಅವನ ಒಂದ್ ಎರಡು ಮೂರ. ಅವ್ರೇನ್ ನನಗೆ ಮಳತೆ ಹಾಕತ್ತಾರ ಏನ? ಅಪ್ಪಿ ನೀವು ಎಷ್ಟ್ ಮಂದಿ ಹೋಗಿದ್ರಿಪ್ಪ?
ನಾಲ್ಕು ಮಂದಿ ಹೋಗಿದೆ.
ನಾಲ್ಕು ಮಂದಿ ಹೋಗಿದ್ರಿ.
ಹಾ, ಮೂರು ಮಂದಿ.
ಹೊಳ್ಳಿ ಎಷ್ಟ್ ಮಂದಿ ಬಂದ್ರಿಪ್ಪ? ಮೂರ್ ಮಂದಿ ಬಂದ್ರೆ ಶಬಾಷ್. ಬಾಪ ಇಲ್ಲಿ ಅಪ್ಪ ಬಾರೋ ಕರಿಗೋರಿಲ್ಲ ಏನು? ಹಾ ಎಣಸ್ಪ ನೋಡೋಣ, ಎಷ್ಟ್ ಮಂದಿ ಇದಾರ?
ಒಂದ್ ಎರಡ್ ಮೂರು.
ಒಂದ್ ಎರಡು ಮೂರು. ಇನ್ನೊಬ್ಬ ಎಲ್ಲಿ ಒಂದಪ್ಪ?
ಸತ್ತ.
ಒಳಗ್ ಹೋದ ಒಳಗ್ ಹೋದ್ನ.
ಹಾ
ಮತ್ತೆ ನೀ ನೀ ಪುಂಗಿ ಹೊಡಕ್ ಹೋಗಿದ್ದೇನು ಪುಂಗಿ? ಹಾ ನಿನ್ನ ಎಣಸು ಓಲೆ. ಒಂದು ಎರಡು ಮೂರು ನಾಲ್ಕು, ಹೌದಲ್ಲ?
ಹಾ
ಹಾ ಮತ್ತ ಏನ್ರೋ ಆ ನಿನ್ ಬಿಟ್ಟೆ ಎಣಸಿ ಏನವ್ರಿಗೆ ಏನ? ಹಾ ಹೋಗಿ ನಿಂದ್ರ ಹೋಗಲ್ಲಿ. ಹಾ ನೀ ಬಾಪ. ಹಾ ನೀ ಎಣಸ್ಪ ನೋಡೋಣ.
ಒಂದ್ ಎರಡು ಮೂರು.
ಇವ್ ಮೂರೇ ಮಂದಿನ? ಮೂರೇ ಮಂದಿ. ಮತ್ ನೀ ನೀ ಎಲ್ಲಿ ಹೋಗಿ? ನಿನ್ನ ನೀವೊಬ್ಬ ಹಿಡ್ಕೋರೋಪ್ಪ. ನಾ ಎಣಸ್ಲೇ ಈಗ? ನಾ ಎಣಸ್ಲೆ ನಿಂದ್ರ.
ಬಂಡ್ಲಿ ಮಾಮ, ನಾವ್ ಮೂರ್ ಮಂದಿ ಅದೇವು, ನೀ ನಾಲ್ಕು ನಮ್ಮ ನಾಲ್ಕು ಮಂದಿ ಅದಿತ್ ಹೇಳತ್ತಿ, ಎಣಸ್ ನೋಡು ನೀನೆ.
ಹೌದಾ?
ಹಾ ಹಾ ಇಲ್ಲ.
ನೀವು ಮೂರೇ ಮಂದಿ ಇದೀರಿ, ನಾಲ್ಕು ಮಂದಿ ಇಲ್ಲ? ಅಯ್ಯಪ್ಪೋ, ಇದು ಒಳ್ಳೆ ಕತೆ ಆಯ್ತಲ್ಪ. ನಾ ಒಂದ್ ಎರಡು ಮೂರು ನಾಲ್ಕು ಬರ್ತಾವ ನಿಮ್ಗೆ?
ಹಾ ಬರ್ತಾವ.
ಒಂದು ಎರಡು ಮೂರು ನಾಲ್ಕು ನಿಮ್ ಸಾಲೆ ಕತೆ ಇರಲ್ಲ?
ಹಾ
ಹಾ ನಾನು ಹತ್ತೀನಿ. ಏನು ಒಂದು ಅಂದಾಗ ನೀ ಕೈ ಎತ್ಬೇಕು, ಎರಡು ಅಂದಾಗ ನೀ ಕೈ ಎತ್ಬೇಕು, ಮೂರು ಅಂದಾಗ ಇವ್ ಕೈ ಎತ್ಬೇಕು, ನಾಲ್ಕು ಅಂದಾಗ ನೀ ಕೈ ಎತ್ಬೇಕು.
ಹಾ ಹಾ
ಅಪ್ಪಿ ಹಾ ರೈಟ್.
ಹಾ
ಒಂದು ಎರಡು ಮೂರು ನಾಲ್ಕು. ಎಷ್ಟು ಮಂದಿ ಆದ್ರಿ?
ನಾಲ್ಕು ಮಂದಿ.
ನಾಲ್ಕು ಮಂದಿ.
ನಾಲ್ಕು ಮಂದಿ ಆದ್ರಿಲ್ಲ? ಮತ್ತೆ ಮೂರು ಮಂದಿ ಹೆಂಗತ್ತೀರೋ ನೋಡಿ ಎಣ್ಸ್ಕೋರಿ.
ಏ ಹೌದು.
ಹಾ ಹೇಳು. ಏ ಏನ ನಿನ್ನ ಬಿಟ್ಟು ನೀ ಎಣ್ಸಿದಿ, ನಿನ್ನ ನಿನ್ನ ಹಿಡ್ಕೊಂಡು ಎಣಿಸ್ಬೇಕಿಲ್ಲ. ಒಂದು ಎರಡು ಮೂರು ತಂದಿದಿ ಏನ ನೀ ನಿನ್ ನಿನ್ ಬಿಟ್ಟು ಎಣ್ಸಿ ಏನ? ಏನ ನೀವು ನಾಲ್ಕು ಮಂದಿ ಇದ್ದೀರಿ ನೋಡ್ಕೊರಿ, ಎಣ್ಸ್ಕೋರಿ. ಒಂದು ಒಂದ್ ಹತ್ತು ಹೇಳು,
ಒಂದು
ಎರಡು ಎರಡು ಮೂರು.
ಎರಡು
ನಾಲ್ಕು.
ನಾಲ್ಕು ಮಂದಿ ಇದಿರಲ್ಲ? ಏನ್ರು ಮಾರ ಹೊಡಿ ಡ್ಯಾನ್ಸ್ ಡಿಂಗ್ ಟಕ್ಕನ್ ಡಿಂಗ್ ಟಕ್ಕನ್.
ನಾಲ್ಕು ಮಂದಿ ಇದೇವು.
ನಾಲ್ಕು ಮಂದಿ ಇದೀರಿ, ಮೂರು ಮಂದಿ ಯಾರನ್ನ ಮಳೆ ಮಾಡ್ರಿ ಹೋಗೋ ನಿಮ್ಮ ಹೋರಿ ಬರ್ರಿ. ಸಂಜೆ ಹೊತ್ತು ಮಣಿಗೈತಿ, ಮೀನ ಫ್ರೈ ಮಾಡು ನಡ್ರಿ. ಏನ್ರು?